ಬಡ ರೈತ ಮತ್ತು ನೊಂದ ಮಹಿಳೆಗೆ ಸಾಂತ್ವನ ಧೈರ್ಯ ತುಂಬಿ ಸಹಾಯ ಹಸ್ತ ನೀಡಿದ ಕೊರಟಗೆರೆಯ ಸಮಾಜ ಸೇವಕ ಎಂಎನ್ಜೆ ಮಂಜುನಾಥ್. ಕಳೆದ 2 ದಿನಗಳ ಹಿಂದೆ ತಾಲೂಕಿನ ಕಸಬಾ ಹೋಬಳಿಯ ದಿನ್ನೆಪಾಳ್ಯ ಗ್ರಾಮದಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಲಕ್ಷಾಂತರ ರೂಪಾಯಿ ಹಣದ ಜೊತೆಗೆ ದವಸ ಧಾನ್ಯ ಸುಟ್ಟು ಹೋಗಿದ್ದವು. ರೈತ ತಿಮ್ಮಯ್ಯನ ಗೋಳಾಟ ಮುಗಿಲು ಮುಟ್ಟಿತ್ತು. ವಿಚಾರ ತಿಳಿದ ಸಮಾಜ ಸೇವಕ ಎಂಎನ್ಜೆ ಮಂಜುನಾಥ್ ಸ್ಥಳಕ್ಕೆ ಭೇಟಿ ನೀಡಿ 30,000 ಆರ್ಥಿಕವಾಗಿ ಸಹಾಯ ಮಾಡಿ ರೈತ ಕುಟುಂಬಕ್ಕೆ ಧೈರ್ಯ ತುಂಬಿದ್ರು. ಇದೇ ರೀತಿ ಮತ್ತೊಂದು ಘಟನೆ ಬಿಡಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಬಿ ಪಾಳ್ಯದಲ್ಲಿ ಆಕಸ್ಮಿಕ ಬೆಂಕಿಯಿಂದ ಗುಡಿಸಲು ಸುಟ್ಟು ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದ ಮಹಿಳೆಯ ಆರೋಗ್ಯ ವಿಚಾರಿಸಿ 30,000 ವೈಯಕ್ತಿಕವಾಗಿ ಸಹಾಯ ಹಸ್ತ ನೀಡಿದರು. ಸಮಾಜ ಸೇವಕ ಎನ್ಜೆ ಮಂಜುನಾಥ್ ಮಾತನಾಡಿ, ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಸೂಚನೆಯಂತೆ ನೊಂದ ಕುಟುಂಬದ ಮನೆಗೆ ಭೇಟಿ ನೀಡಿ ಸಹಾಯ ಹಸ್ತದ ಜೊತೆ ಧೈರ್ಯ ತುಂಬುವ ಕೆಲಸ ಮಾಡುತ್ತಿದ್ದೇನೆ. ಸರ್ಕಾರದಿಂದ ಬರುವ ಸಹಾಯಧನವನ್ನು ತ್ವರಿತವಾಗಿ ನೊಂದ ಕುಟುಂಬಕ್ಕೆ ಕೊಡಿಸುವ ಕೆಲಸ ಮಾಡುತ್ತೇನೆ ಎಂದು ಸಹಾಯದ ಜೊತೆಯಲ್ಲಿ ಸಾಂತ್ವನವನ್ನು ತಿಳಿಸಿದರು. ಭೇಟಿಯ ವೇಳೆಯಲ್ಲಿ ಹಂಚಿಹಳ್ಳಿ ಗ್ರಾಮ ಪಂಚಾಯಿತಿ ಭೀಮರಾಜ್, ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯ ರವಿಕುಮಾರ್, ಮುಖಂಡರಾದ ಅಶ್ವಥಪ್ಪ, ಮೂವತ್ತೂರು ಕುಮಾರ್, ಕೇಬಲ್ ಸಿದ್ದಗಂಗಯ್ಯ, ಸುರೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿಗಾರ ಸತೀಶ್ ಎಸ್, KishkindhaTv, ಕೊರಟಗೆರೆ.
ಹಂಗೆ ಇಟ್ಕೊಂಡಿದ್ರ? ಸರ್ಕಾರದಿಂದ ಏನಾದರೂ ಬರೋಂಥದ್ದು ಇದ್ರೆ ಅವನ್ನ ತಲುಪ್ಸೋಕ್ಕೆ ವ್ಯವಸ್ಥೆ ಮಾಡ್ತಾರೆ. ಸರ್ಕಾರದಿಂದ ಏನಾದ್ರು ಬರೋಂಥ ಇದಿದ್ರೆ ಮಾಡ್ಸೋಣ. ಹಾಂ, ಮಾಡ್ಸೋಣ, ಖಂಡಿತವಾಗಿ ಮಾಡ್ಸೋಣ. ಸಾಹೇಬರು, ಪರಮೇಶ್ವರ್ ಸಾಹೇಬರು ಹೇಳಿದ್ದಾರೆ, ತಾಲೂಕು ಅಧಿಕಾರಿಗಳಿಗೆ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಏನಾಗುತ್ತದೋ ಮತ್ತೆ ನಿಮ್ದೊಂದು, ಮತ್ತೆ ಇಲ್ಲಿ ಇನ್ನೊಂದು ದಿನ್ನೆಪಾಳ್ಯಕ್ಕೆ ಹೋಗಿದ್ದು. ಆ ದಿನ್ನೆಪಾಳ್ಯದಾಗೂ ಸ್ವಲ್ಪ ಅವ್ರದ್ದು ರೇಷನ್ ಗೀಷನ್ನು ಭತ್ತ ಎಲ್ಲ ಡ್ಯಾಮೇಜ್ ಆಗಿದೆ. ಎಲ್ಲ ಸುಟ್ಟೋಗಿ ಉರಿದೋಗಿದೆ ಎಲ್ಲರೂ, ಕಡಲೆಕಾಯಿ ಎಲ್ಲ ಉರಿದೋಗಿದೆ. ಸರಿ ಅಜ್ಜಮ್ಮ, ಬರೋಣ. ಹಾಂ, ಎಷ್ಟು ಮೇಕೆ ಡ್ಯಾಮೇಜ್ ಆದವು? 8 ಮೇಕೆ. ಹೌದಾ? 8 ಮೇಕೆನೂ ಹೊರ್ಟೋಗಿ. ಹಾಂ ಹಾಂ
ನಾವು ಹೋಗಿ ಹಾಸ್ಪಿಟಲ್ ಬಂದು ಹಾಸ್ಪಿಟಲ್ ಕರ್ಕೊಂಡು ಮಕ್ಳಿಗೆ
ಮಕ್ಳಿಗೇನೂ ಆಗಿಲ್ಲ ತಾನೆ? ದೇವ್ರ ದೊಡ್ಡವನ್ ಬಿಡಿ, ಮಕ್ಳಿಗೆ ಏನೂ ಆಗಿಲ್ವಲ್ಲ? ಹಾಂ
ಮಕ್ಳಿಗೆ
ಹಾಂ ಯಜಮಾನ್, ನಿಮಗೆಲ್ಲ ಏಟಾಗಿದೆ ಇದು? ಹಾಂ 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 ಬಿಸಿ ಹಬೆ ಹೊಡೆದ್ಬಿಟ್ಟಿದೆ ನಿಮಗೆ.
ಆಮೇಲೆ
ಹಾಂ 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 ಹಾಂ
ಹಾಕೊಂಡಲ್ಲ ಅದು ಬಿಚ್ಕೊಂಡ್ರೆ ಇನ್ನು ಮುಚ್ಕೊಳಕ ಹೋದ್ರೆ ಮಾಸ್ಕೊಂಡಿರ್ತೀವಿ, ಹಿಂದಕ್ಕೆ ಓಡ್ ಬಂದ್ರು.
ಅವ್ರ ಮನೆಗೆ ಇದ್ರು, ಅವ್ರು ನೋಡಿಲ್ವಂತ. ಈ ಕಡೆ ಮನೆಗೆ ಅವ್ರೆ, ಅವ್ರ ಹುಡುಗರು ಹೋಗಿ ಹಾಕೊಂಡು ಅವ್ರ ಮನೆಗೆ ಇದ್ರು.
ಹೊಗೆ ಬರ್ತಾ ಇದ್ದು, ಏನು ಹೊಗೆ ಅಮ್ಮಯ್ಯ ಅಂತಂದೆ. ಅಜ್ಜಿ ಹತ್ಕೊಂಡ್ಬಿಟ್ಲು ಅಂದರು.
ಹ್ಞೂ
ನಾನು ಓಡೋದೆ ಅಷ್ಟೇ. ನಾನು ನೋಡಿ ಕಣ್ಣಾಗೆ ನೋಡಿಲ್ಲ. ಹುಡುಗರೇ ಹೇಳಿದ್ದು, ಏನು ಹೊಗೆ ಬರ್ತೈತೆ ಅಂದರೆ ಹತ್ಕೊಂಡು.
ಸಮಸ್ಯೆ ಆಯಿತು ಅಂತ ಕೇಳ್ಪಟ್ಟಿದ್ದೆ ನಿಮ್ಮ ಮನೆಗೆ.
ನಮ್ಮ ಮನೆ ಸುಮಾರಾಗಿ ಆಗ್ಬಿಡ್ತು.
ಹಾಂ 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 ಹೌದು, ಏನೋ ತೊಗರಿ ಬೇಳೆ ಕಾಳು ಗೀಳೆಲ್ಲ ಸುಟ್ಟೋಯ್ತು ಅಂತ ಕೇಳ್ಪಟ್ಟೆ.
ಎಲ್ಲ ಕೈ ದೂರ. ನೆಕ್ಸ್ಟ್ ಟೈಮನ
ಹಾಂ ಅದೇ.
ಅದೇ
ಹಾಂ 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 ಓಕೆ ಓಕೆ.
ಇದೆ.
ಹಾಂ ಹಾಂ ಇದೇ ಮನೆಗೆ ಹಿಂಭಾಗದಾಗೆ.
ಹ್ಞೂ
ಅಮ್ಮ ನಮಸ್ತೆ ಅಮ್ಮ. ಇಲ್ಲಿ ಏನಾದರೂ ಸರ್ಕಾರದಿಂದ ಏನು ಬರುತ್ತೋ ನಿಮಗೆ ಅದನ್ನು ತಲುಪಿಸೋ ಅಂಥ ಕಾರ್ಯಕ್ರಮ ಖಂಡಿತವಾಗ್ಲೂ ನಾವು ಶಕ್ತಿ ಮೀರಿ ಕೆಲಸ ಮಾಡಿಕೊಡ್ತೀವಿ ಯಜಮಾನ್ರೆ.
ಆಯ್ತು. ಹ್ಞೂ ಇವತ್ತೊಂದು 10 ಕೆಜಿ ಬೇಳೆನೂ ಇಲ್ದಂಗೆ ಆಗ್ಬಿಡ್ತು ಸರ್. ಬೆಳೆದಿದ್ದು ಕೂಡಿಟ್ಟಿದ್ದು ಬೆಳೆ
ಬೆಳೆನೂ ಇಲ್ಲ, ಕೂಡಿಟ್ಟಿದ್ದ ಬೆಳೆನೂ ಹೊತ್ಕೊಂಡು
ಇಲ್ಲ ಸರ್, ಏನೂ ಇಲ್ಲ. ಹ್ಞೂ,
ಕೈ ಸಿಗದಂಗೆ ಆಗ್ಬಿಡ್ತು.
ಉರಿದೋಗಿದೆ. ಹ್ಞೂ
ಎಲ್ಲ ಕಂದ ಬಿದ್ದೈತು.
ಎಲ್ಲ ಐತೆ ನೋಡ್ರಿ ಅಲ್ಲೇ.
ಇಲ್ಲ ಇಲ್ಲ ಎಲ್ಲ ಆಯ್ತು.
ಹ್ಞೂ ಹ್ಞೂ ಏನೆಲ್ಲ ಒಂಥರ ಆಗಿಬಿಟ್ಟಿದೆ ಎಲ್ಲ ಸರ್.
ಇಲ್ಲ ಸರ್, ಏನಕ್ಕೂ ಹಾಂ
ಬೇಳೆ 40 ಕೆಜಿ ತಂದಿದ್ದೀವಿ ಸರ್. 40 ಕೆಜಿಗೂ ಒಂದು ಕಾಳು ಇಲ್ಲ, ಎಲ್ಲ ಬೆಂದೋಗಿ ಈಗ ಎಷ್ಟು ಸಿಕ್ಕಿವ ಅವು.
ಹಾಂ ಬಳಸಕ್ಕೆ ಬರಲ್ಲ ಸರ್.
ದನಿಗೆ ಹಾಕ್ರಿ ಅಂತವ್ರೆ.
ಹ್ಞೂ, ಬರಲ್ಲ.
ಹೌದು ಸರ್,
ದನನೂ ತಿನ್ನೋಕ್ಕಾಗಲ್ಲ ಅನ್ಸುತ್ತಲ್ವ?
ದನಿಗೆ ಹಾಕ್ಬೇಡ್ರಿ.
ಏನಾದರೂ ಒಂದು ತಾಲೂಕು ಆಡಳಿತಕ್ಕೆ ಹೇಳಿದ್ದಾರೆ, ಒಂಚೂರು ಬೇಗ ಅವ್ರಿಗೇನಾದರೂ ಫ್ಯಾಮಿಲಿಗೆ ಒಂಚೂರು ತಾಲೂಕು ಆಡಳಿತದಿಂದ ಏನಾದರೂ ಗೌರ್ಮೆಂಟಿಂದ ಸಹಾಯ ಮಾಡಬೇಕು ಅವ್ರಿಗೆ ಅಂತ ಹೇಳಿದ್ದಾರೆ ಸಾಹೇಬರು.
ಹ್ಞೂ ಹ್ಞೂ
ಖಂಡಿತವಾಗ್ಲೂ ಮಾಡಿಕೊಡ್ತಾರೆ ಯಜಮಾನ್ರೆ. ಹಾಂ, ಮಾಡ್ಕೊಡೋಕ್ಕೆ ವ್ಯವಸ್ಥೆ ಮಾಡಕ್ಕೆ ಹೇಳ್ತೀನಿ.
ಜಾಸ್ತಿ ಕಷ್ಟದಲ್ಲಿ ಕೂಡಿಟ್ಟಿದ್ದು ಒಡವೆ ಜಾತ್ರೆಗಳು ಹಿಂಗಾಗ್ಬಿಡ್ತು ಸರ್.
ಹಾಂ ಹೌದು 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 ಸರ್. ಏನು ಗೊತ್ತಾ, ಇಂಥ ಟೈಮಲ್ಲಿ ರೈತರುಗಳಿಗೆ ಏನಾದರೂ ಇದಕ್ಕೆ ಖಡಕ್ ಸೂಚನೆ ಕೊಟ್ಟಿದ್ದಾರೆ.
ಹ್ಞೂ
ರೈತರಿಗೆ ಏನಾದ್ರೂ ನೀವು ಸ್ಪಂದಿಸ್ಬೇಕು ಹೋಗಿ ಅಂತ ಹೇಳಿದ್ದಾರೆ.
ಹ್ಞೂ
ಅದನ್ನು ಮಾಡೋಕ್ಕೆ ಮುಂದಿನ ದಿವಸದಲ್ಲಿ ನಾನು ಮಾತಾಡ್ತೀನಿ, ಇವತ್ತೇ ಮಾತಾಡಿ ಅದು ನಿಮಗೆ ಸಾಂತ್ವನ ಇದೆ ಆಗಲಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಸದ್ಯಕ್ಕೆ ನಿಮ್ಮ ದವಸ ಧಾನ್ಯ ಎಲ್ಲ ಸುಟ್ಟೋಗಿರೋದ್ರಿಂದ ಸ್ವಲ್ಪ ನೋವಾಗಿದೆ ಅನ್ನೋದು ನಮಗೆ ಗೊತ್ತಾಯಿತು.
ಹ್ಞೂ
ಅಜ್ಜಮ್ಮ ಅವತ್ತು ಒಡವೆ ಆಗೋಗ್ಬಿಟ್ಟದಿಲ್ಲ ಇನ್ನು.
ಎಲ್ಲ ಹೊಸ ಒಡವೆಲ್ಲ ಹಿಂಗಾಗೋಯ್ತು.
ಹಾಂ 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 ಎಲ್ಲ ಸೀದೋಗ್ಬಿಟ್ಟದೆ ಇಲ್ಲಿ.
ಹ್ಞೂ, ಎಲ್ಲ ತುಣ್ಕ ತುಣ್ಕ ಆಗ್ಬಿಟ್ಟವೆ.
ಅದನ್ನೊಂದು
ಎಲ್ಲ ಹೋಗಿದೆ ಸರ್ ಅದು.
ಎಲ್ಲ ಪೀಸ್ ಪೀಸ್ ಆಗ್ಬಿಟ್ಟಿದೆ.
ಎಲ್ಲ ತುಣ್ಕ.
ಹ್ಞೂ, ಎಲ್ಲ
ವಾಲ ಸಿಗಲಿಲ್ಲ ಸರ್ ಇನ್ನು
ಖಂಡಿತ ಹಾಂ ಹಾಂ
ವಾಲ ಸಿಕ್ಲಿಲ್ಲ,
ಮಗಳದ್ದು.
ಸಿಕ್ಕಿಲ್ಲ.
ಇನ್ನೂ ಒಲೆ ಸಿಕ್ಕಿಲ್ಲ.
ಮಗಳ ವಾಲ ಸಿಕ್ಕಿಲ್ಲ. ಸ್ಕೂಲ್ಗೆ ಅಂತ ಇಟ್ಕೊಂಡಿದ್ವಿ ಫೀಸ್ ಕಟ್ಟಕ್ಕೆ ದುಡ್ಡು ಆದ್ರೂ
ಹಾಂ ಹಾಂ
ದಿವಸ ಇಲ್ಲಿ ಮೊನ್ನೆ ಮಳೆಗಾಲದಲ್ಲಿ ಬೋರ ನೀರಿಲ್ದ ಒಂದು ತೆಂಗಿನಕಾಯಿ ಇಲ್ಲ ಸರ್ ಇವತ್ತು.
ಹ್ಞೂ ಅಲ್ಲ, ತೆಂಗಿನಕಾಯಿ ಇಲ್ಲ
ಒಂದು ಕಾಯಿಲ್ಲ ಸರ್ ನಮ್ಮ ಗಿಡಗಳದು. ಹ್ಞೂ, ಈ ಸಾರಿ ನೀರವು ಅದು ಸಾಲ ಮಾಡಿ ಇನ್ನೊಂದು ಬೋರ್ ಹಾಕ್ತೀವಿ.
ಹಾಗೆ ಹೆಚ್ಚಾಗತ್ತೆ
ಅದ್ರಾಗ 1000 ಅಡಿ ಕೊಡ್ತೀವಿ, 1.5 ಇಂಚ್ ನೀರು ಸಿಕ್ಕಿಲ್ಲ.
ಆಲ್ರೆಡಿ.
ಹ್ಞೂ, 1000 ಅಡಿ ಹೋದೆ.
ಮೊನ್ನೆ ಸರಿ.
ಇಂದು ಕೊರಟಗೆರೆ ತಾಲೂಕಿನ ದಿನ್ನೆಪಾಳ್ಯ ಗ್ರಾಮದಲ್ಲಿ ಒಂದು ರೈತ ಕುಟುಂಬಕ್ಕೆ ಮನೆಯಲ್ಲಿ ಸ್ವಲ್ಪ ಬೆಂಕಿ ಕಾಣಿಸ್ಕೊಂಡು ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿಯಾಗಿ ಸ್ವಲ್ಪ ಅನಾಹುತಗಳು ಆಗಿದೆ. ಅವ್ರ ಮನೆಗೆ ಬೆಳೆದಿರ್ತಕ್ಕಂಥ ದವಸ ಧಾನ್ಯಗಳೆಲ್ಲ ಸುಟ್ಟೋಗಿದೆ. ಅದನ್ನೆಲ್ಲ ನಾವು ವೀಕ್ಷಣೆ ಮಾಡಿದಾಗ ಗೊತ್ತಾಯಿತು, ತುಂಬ ಇದಾಗಿದೆ. ಪಾಪ ನಮ್ಮ ರೈತರುಗಳು ತುಂಬ ಕಷ್ಟಪಟ್ಟು ಬೆಳೆದಿರ್ತಕ್ಕಂಥ ದವಸ ಧಾನ್ಯಗಳೆಲ್ಲ ಹೋದಾಗ ಭಾರಿ ಮನ ನೊಂದಿದ್ದಾರೆ. ಸಾಲದಕ್ಕೆ ಅವ್ರ ಮನೆಗೆ ಸ್ವಲ್ಪ ಅಲ್ಪ ಸ್ವಲ್ಪ ದುಡ್ಡು ಕೂಡಿಟ್ಟಿದ್ದೂ ಸುಟ್ಟೋಗಿದೆ. ಒಡವೆ ಕೂಡ ಎಲ್ಲ ಪೀಸ್ ಪೀಸಾಗಿ ಎಲ್ಲ ಕಪ್ಪಾಗೋಗ್ಬಿಟ್ಟಿದೆ ಒಡವೆ ಕೂಡ. ಇದು ತುಂಬ ಭಾರಿ ನೋವಾಗಿದೆ ಗ್ರಾಮಕ್ಕೆ. ಮತ್ತು ಬಿಡಿಪುರದಲ್ಲಿ ಒಂದು ಗುಡಿಸಲುಗೆ ಬೆಂಕಿ ಬಿದ್ದಿದೆ. ಅಲ್ಲಿ ಇಬ್ಬರು ಮಹಿಳೆಯರಿಗೆ ಸ್ವಲ್ಪ ಗಾಯಗೊಂಡಿದ್ದಾರೆ. ಅವ್ರನ್ನ ಒಂಚೂರು ಆಸ್ಪತ್ರೆ ಹತ್ರ ಭೇಟಿ ಮಾಡಿ ಅವ್ರನ್ನೂ ಮಾತಾಡ್ಸೋಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ. ಇವ್ರಿಗೆಲ್ಲ ಭಾರಿ ನೋವಾಗಿರೋದ್ರಿಂದ ಸ್ವಲ್ಪ ನಮ್ಮ ತಾಲೂಕು ಆಡಳಿತ ಸ್ವಲ್ಪ ಮುಂದೆ ಬರಬೇಕು. ಈಗಿನ ಗೃಹ ಮಂತ್ರಿಗಳಾದಂಥ ನಮ್ಮ ಪರಮೇಶ್ವರ್ ಸಾಹೇಬರು ಎಲ್ಲರಿಗೂ ಸೂಚನೆ ಕೊಟ್ಟಿದ್ದಾರೆ. ನಾವು ಒಬ್ಬ ಕಾಂಗ್ರೆಸ್ ಪಕ್ಷದ ಪರವಾಗಿ ಕಾರ್ಯಕರ್ತರಾಗಿ ಈ ಬಂದು ಇವ್ರಿಗೆಲ್ಲ ಒಂಚೂರು ಸಾಂತ್ವನ ಹೇಳಿ ಸ್ವಲ್ಪ ಶಕ್ತಿ ತುಂಬ ಕೆಲಸ ಅಂತೂ ಮಾಡ್ತಾಯಿದ್ದೀವಿ. ನಮ್ಮ ರೈತರು ಯಾವುದೇ ಕಾರಣಕ್ಕೂ ಕುಗ್ಗಬಾರ್ದು. ಈ ದೇಶದ ನಮ್ಮ ರೈತರುಗಳು ಕುಗ್ಗಬಾರ್ದು, ಕುಗ್ಗಂಥ ಕೆಲಸ ಆಗಬಾರ್ದು. ನಮ್ಮ ಕೈಲಾದಷ್ಟು ಶಕ್ತಿ ತುಂಬ ಕೆಲಸ ಅಂತೂ ಮಾಡ್ತಾಯಿದ್ದೀವಿ.